ಈಗ ಒಬ್ಬ ಸ್ಪರ್ಧಿ ಎಲ್ಲ ಎಪಿಸೋಡ್ ನೋಡಿಕೊಂಡು ಒಂದು ಪ್ಲಾನಿಂಗ್ ಇಟ್ಕೊಂಡು ಹೋದ ಅಂತ ಇಟ್ಕೊಳ್ಳೋಣ.
ಹೌದು.
ಆತನ ಪ್ಲಾನಿಂಗು ಮನೆ ಒಳಗಡೆ ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ?
ಐದು ಪರ್ಸೆಂಟ್ಗೂ ಆಗಲ್ಲ ಸರ್. ಯಾಕಂದ್ರೆ ಬಿಗ್ ಬಾಸ್ ಅನ್ನೋ ನಾ ನಾ ಇವಾಗ ಎಕ್ಸಾಂಪಲ್ ನಾನೇ ಅದಕ್ಕೆ ಇವಾಗ ಐವತ್ತು ಪರ್ಸೆಂಟು ಆದಮೇಲೆ ನಾನು ಹೋದವನು. ಬಟ್ ಆದರೆ ನಮಗೆ ಇವಾಗ ಫ್ರ್ಯಾಂಕಾಗಿ ಹೇಳಬೇಕು ಅಂದರೆ ನಾನು ಎಲ್ಲ ಎಪಿಸೋಡ್ ನೋಡಿದವನಲ್ಲ. ಫಸ್ಟು ಸ್ಟಾರ್ಟಿಂಗ್ ಎರಡು ವಾರ ಜಗದೀಶ್ ಇರೋವರೆಗೂ ನಾನು ನೋಡಿದೆ. ಜಗದೀಶ್ ಹೋದ್ಮೇಲೆ ಸ್ವಲ್ಪ ಬೋರ್ ಆಯಿತು, ಸೈಲೆಂಟ್ ಆದೆ. ಅದಾದ್ಮೇಲೆ ನಾನು ಹೋಗಬೇಕು ಅಂತ ನನಗೆ ಮಾತುಕತೆ ಬಂದಾಗ ಇನ್ನೂ ಎರಡು ಎಪಿಸೋಡ್ ಹಿಂದೆಗಡೆ ನಾನು ನೋಡಿದ್ದೆ. ಬಟ್ ಆದರೆ ಏನೇ ನಾವು ಪ್ಲಾನಿಂಗ್ ಮಾಡ್ಕೊಂಡು ಹೋದ್ರೂ ಮಾಸ್ಟರ್ ಮೈಂಡ್ ಇಲ್ಲಿ ಇದ್ದಾಗ ಏನು ಮಾಡೋಕ್ಕಾಗಲ್ಲ ಸರ್. ಅಲ್ಲಿ ನಾವೊಂದು ಅನ್ಕೊಂಡುವೆ ಈ ಥರ ಆಗುತ್ತೆ ತ್ರಿವಿಕ್ರಮ್, ಈ ಥರ ಆಗ್ಬಿಡುತ್ತೆ, ಹಿಂಗೆ ಮಾಡೋಣ ಅಂತ. ಅಲ್ಲಿ ನೋಡಿದ್ರೆ ಟಾಸ್ಕ್ ಬೇರೆ ಥರ, ಇಲ್ಲ ಈ ಥರ ಮಾಡೋಣ ಅಂತ ಅನ್ಕೊಂತ ಇದ್ವಿ. ಈ ಥರ ನಾವು ಹೆಂಗಾಗ್ಲಿ ಫೈನಲ್ ಹೆಂಗಾಗ್ಬಿಟ್ವಿ ಅಂದ್ರೆ ನಾವು ಏನು ಮಾತಾಡೋದೇ ಬೇಡ, ಏನಾದ್ರೂ ಇದ್ರೆ ಮನ್ಸಲ್ಲಿ ಇಟ್ಕೊಂಡ್ಬಿಡೋಣ, ಓಪನ್ ಆಗಿ ಮಾತಾಡ್ಬಿಟ್ರೆ ಅಲ್ಲಿ ಬೇರೆ ಥರ ತಿರುಗಿಸ್ಬಿಡ್ತಾರೆ, ಬೇಡವೇ ಬೇಡ ಅನ್ನೋ ಥರ ಆಗೋಗಿತ್ತು.
ಎಷ್ಟೋ ಸತಿ ನಾವೇ ಓಪನ್ ಹಿಂಟ್ಸ್ ಕೊಟ್ಬಿಟ್ಟು ನಮಗೆ ನಾವೇ ಹಾಕೊಂಡಿರೋದಿದೆ. ಒಂದ್ ಕಡೆ ಆ, ನಾನು ನೀನು ಆಪೋಸಿಟ್ ಆಡ್ತಿದ್ರೆ ಕ್ಯಾಪ್ಟನ್ಸಿ ಟಾಸ್ಕ್ ಸಿಗಲ್ಲ, ಬಾ ನಾನು ನೀನು ಒಂದು ಟಾಸ್ಕ್ ಆಡೋಣ ಅಂತ ಬಂದ್ರೆ ರೆಸಾರ್ಟ್ ಟಾಸ್ಕ್ ಇಟ್ಬಿಟ್ರು, ಅಡುಗೆ ಮಾಡ್ಕೊಂಡಿರಿ ಅಂತ.
ಹೌದು,
ಅದ್ರಲ್ಲಿ ಏನ್ ಜೊತೆಯಾಗಿ ಆಡೋದು?
ನೀವು ಸ್ಟಾರ್ಟಿಂಗ್ ಇಂದ ಇದ್ರಿ. ಅವಾಗ ಜಗದೀಶ್ ಅವ್ರು ಆಚೆ ಹೋದ್ಮೇಲೆ ರಜತ್ ಅವ್ರು ಎಂಟ್ರಿ ಆಗ್ತಾರೆ ಆದಾಗ ಅವರು ಆಕ್ರಮಣ ಮನೋಭಾವದವರು, ಇವರು ಆಕ್ರಮಣ ಮನೋಭಾವದವರು, ಯಾರು ಕೂಡ ಬೆಸ್ಟ್ ಅನಿಸ್ತಾರೆ?
Last five minutes.
ಜಗದೀಶ್ ಸರ್ ಈ ತರ ಆಕ್ರಮಣ ಇರಲಿಲ್ಲ. ಏಯ್, ಆ, ನೀವು ರಜತ್ಗೆ ಜಗದೀಶ್ ಸರ್ಗೆ ಕಂಪೇರ್ ಮಾಡಬೇಡಿ. ಇದು ಬೇರೆ, ಅದು ಬೇರೆ. ಅದು ಇಂಡಿವಿಜುವಲ್ ಆಗಿ ಮಾಡಕ್ ಹೋಗಿ ಏನೇನೋ ಮಾಡ್ಕೊಂಡಿದ್ದದು. ಆ, ಇದು ಗುದ್ದಾಡಕ್ಕೆ ಅಂತಾನೆ ಬಂದಿದ್ದು ಗುಳಿ ಇದು. <laughs> ಸೊ ಅದ್ರ ಬಗ್ಗೆ ಖುಷಿ ಇದೆ. ಅವ್ನು ಗುದ್ದಾಡ್ತಾನೆ ಬಂದಿದ್ದು ಅಂಡ್ ಗುದ್ದಾಡ್ತಾನೆ ಆಚೆನೂ ಬಂದಿದ್ದು. ಸೊ ನನ್ನ ಜೊತೆಗೂ ಅದೇ ಥರ ನಾವು ನಾವಿಬ್ರು ಹೆಂಗಿತ್ತು ರ್ಯಾಪು ಅಂತಂದ್ರೆ ಲಾಸ್ಟ್ ಬೆಂಚರ್ಸ್ ಥರ ಇತ್ತು. ಆಟ ಆಡೋದು ಆಟ ಆಡೋಣ, ಆರಾಮಾಗಿರೋಣ ಅಂತ. ಸೊ
ತ್ರಿವಿಕ್ರಮ್, ತ್ರಿಮೋಕ್ಷಿ ಬಗ್ಗೆ ಹೇಳಿ. ವಿ ಟಿ ಪ್ಲೇ ಆಯಿತು ಫಿನಾಲೆನಲ್ಲಿ. It's a very shocking ನಿಮಗೆ, ನಮಗಲ್ಲ ಆಚೆ ಇರೋರಿಗೆ. ಬಟ್ ಅಗೇನ್
ನಮಗೂ ತುಂಬಾ ಶಾಕಿಂಗ್ ಅದು.
I am ಆ ಅಮ್ಮಂಗೆ ಕೊನೆ ತನಕ ನಾನು ಏನು ಅಂತಾನೆ ಅರ್ಥ ಆಗ್ಲಿಲ್ಲ.
but ಹೆಂಗೆ ಅನ್ನಿಸ್ತು ನಿಮಗೆ ಅದು ನೋಡಿ ತ್ರಿಮೋಕ್ಷಿ? ಬಟ್ ನೀವು ನೋಡಿದ್ರ, ಲೈಕ್ ನೀವು ದೂರ ದೂರ ಇದ್ರೂ ಅಲ್ಲೇನೋ ಒಂದು ಪಾಯಿಂಟ್ನ ನೀವು ಲೈಕ್ I ಕಾಂಟ್ಯಾಕ್ಟಿಂದ ಹಿಡ್ದು ಅದನ್ನೆಲ್ಲ ಆ ಸ್ನಿಪ್ಪೆಟ್ಸ್ನೆಲ್ಲ ಜೋಡಿಸಿ ಹಾಡು ಮಾಡಿ ಅದನ್ನು ನೀವು ನೋಡಿದಾಗ ಹೆಂಗೆ ಫೀಲ್ ಆಯ್ತು ನಿಮ್ಮಿಬ್ರಿಗೆ? I think you are shocked ಅಲ್ಲಿ.
ಅಯ್ಯೋ, ನಾನು ಒಳಗೆ ಸುದೀಪಣ್ಣ ತೋರಿಸಿದ ತಕ್ಷಣ ಶಾಕ್ ಅದೇ. ನಾನು ಹೇಳಿದ ಸಿಂಪಲ್ ಲ್ಯಾಂಗ್ವೇಜ್ ಅಮ್ಮಂಗೆ ಅರ್ಥ ಆಗ್ತಿಲ್ಲ, ಇನ್ನು ಲವ್ ಗಿವೆಲ್ಲ ಹೇಳ್ಬಿಡಿದ್ರೆ ಕೊಂದೆ ಹಾಕ್ಬಿಟ್ರೆ ಒಳೋಣ ಅಂತ.
ಆಕ್ಚುಲಿ ನಿಮ್ದು ಭವ್ಯದು ಜೋಡಿ ಆ, ಅಷ್ಟು ನಮ್ಗೆ ಇಂಪ್ರೆಸ್ ಆಗ್ತಿರ್ಲಿಲ್ಲ. ನಿಮ್ದು ಮೋಕ್ಷಿತ ಜೋಡಿನೇ ಸೂಪರ್ ಆಗಿ ಕಾಣಿಸ್ತು.
ಈಗ ನೆಕ್ಸ್ಟ್ ಸೀಸನ್ಗೆ ಬರ್ತೀವಿ ಮೇಡಮ್ ಮತ್ತೆ.
ಅದು ಒಂದು ಸೀರಿಯಲ್ ಸಿನಿಮಾನೋ ಮಾಡ್ಬೋದು.
ಹ್ಞೂನ್ರಿ ಆಯ್ತ್ರಿ ಅನ್ನೋದು.
ಅವನಿಂದ ನಾವು ಕಲ್ತ್ವಿ, ಅವನ್ ಕಲ್ತ್ಬಿಟ್ಟವನಾಗ್ಲೇ.
ಅಣ್ಣ. ಅದೇ ಹೆಂಗಿರ್ಬೇಕನ್ನೋದು ಕಲಿತೆ ಅಣ್ಣ, ಹೆಂಗೆ ಮಾತಾಡ್ಬೇಕು ಅನ್ನೋದು ಕಲಿತೆ. ಈಗ ನೋಡಿ ಏ ಹೂ ಅನ್ಕೊಂತ ಕುಂತಾನಿಲ್ಲ ಅಣ್ಣ. ಇದ್ದೆ ಅಣ್ಣ, ನಾನು ಹೊರಗೆ ಹೆಂಗಿದ್ದೆ ಅಲ್ಲಿ ಹಿಂಗಿದ್ದೆ. ಆದ್ರೆ ಒಂದೊಂದು ತಪ್ಪುಗಳ ಮಾಡ್ತಿದ್ವಲ್ಲ ಅಣ್ಣ, ಆಟದಾಗಲಿ ಎಲ್ಲರೂ ಮಾತಾಡ್ದಾಗಲಿ, ಅಲ್ಲಿ ಸ್ವಲ್ಪ ತಿದ್ಕೊಂಡೆ ಅಣ್ಣ.
ನಿಮ್ ದೋಸ್ತರು ಕೂಡ ಯಾರು ಕ್ಲೋಸ್ ಅಂದ್ರೆ ಅವರು ಕರಾವಳಿ ಭಾಗದವ್ರು ಧನರಾಜ್ ಅವರು, ಉತ್ತರ ಕರ್ನಾಟಕದವ್ರು ಗೋಲ್ಡ್ ಸುರೇಶ್ ಇದ್ರು. ಅವ್ರ ಜೊತೆ.
ಅಷ್ಟು ಕ್ಲೋಸ್ ಇಲ್ಲದೆ ಧನರಾಜನ್ ಜೊತೆ ಯಾಕಷ್ಟು ದೋಸ್ತ ದೋಸ್ತ ಅಂತ ಹೇಳಿ ಕ್ಲೋಸ್ ಆಗಿದ್ದಾರೆ?
ದೋಸ್ತಂದ್ರೆ ನಂದು ಒಂದ ಸ್ವಭಾವ ರೀ. ಆ- ಆ- ಅವ ಆತ್- ಅ- ಅಳ್ತಿದ್ದ, ನಾನು ಅಳ್ತಿದ್ದಿಲ್ಲ. ನಮ್ಮ ಮನಸ್ಸಿನಾಗ ಇಟ್ಕೊಂತಿದ್ದೆ, ಅವ ಹೊರಗೆ ಹಾಕ್ತಿದ್ದ.
ರಜತ್ ಸರ್.
ಸರ್,
ಆದ್ರೆ ಒಂದ ಭಾವನೆಗಳು ಅಣ್ಣ. ಆ- ಆ- ಆತನು ಒಳ್ಳೆ ದೋಸ್ತ. ಹಂಗಾಗಿ ನಂದ ಒಂದು ಸ್ವಲ್ಪ ಜಾಸ್ತಿ ಕುಚುಕು ಅಷ್ಟ.
ನಾವೆಲ್ಲ ಕೆಟ್ಟವರಾ? ಕಳ್ಳ ಸರ್ ಹೇಳಿ.
ಸರ್, ಹನುಮಂತಗೆ ಈಗ ಐವತ್ತು ಲಕ್ಷ ಬಂದಿದೆ. ಆ, ಯಾವಾಗ ಅವ್ರ ಪುಣ್ಯಕ್ಷೇತ್ರಕ್ಕೆ ಕರ್ಕೊಂಡೋಗಿ ನಿಮ್ಗೆ ಪುಣ್ಯ ಕಟ್ಕೋತೀರಾ?
ಅವ್ನು ಪುಣ್ಯಕ್ಷೇತ್ರಕ್ಕೆ ಹೋಗ್ಬೇಕು ಅಂತಾನೆ ಮದ್ವೆ ಆಯ್ತಾ ಇರೋದು ನೀವು. ಒಳ್ಳೆ
ತ್ರಿವಿಕ್ರಮ್ ಸರ್, ಸರ್ ಒಂದ್ ಎರಡು ಕಡೆ ಜನನ ಮಾತಾಡ್ಸಕ್ ಹೋದಾಗ ತ್ರಿವಿಕ್ರಮ್ ಅವ್ರಿಗೆ ಯಾಕೆ ಪ್ರೈಸ್ ಬರಬೇಕು ಅಂತ ಹೇಳಿದ್ರು ಅಂದ್ರೆ, ಅವರ ತಾಯಿಗೋಸ್ಕರ ಪ್ರೈಸ್ ಬರಬೇಕು, ಕಷ್ಟಪಟ್ಟಿದ್ದಾರೆ ಅಂತ ಅಂತ ಹೇಳಿದ್ರು. ನಿಮ್ಮ ತಾಯಿ ಏನ್ ಮಾತಾಡಿದ್ರು? ಮೊದಲನೇ ಮಾತು ಏನಾಗಿತ್ತು ನೀವು ಬಂದಾಗ?
ಸರ್, ಏನೂ ಇಲ್ಲ ಸರ್, ತಂದೆ ಹೋದಾಗ ಎಲ್ಲ ಮಗದ ಮೇಲೂ ಅದೇ ಜವಾಬ್ದಾರಿಗಳು ಬರುತ್ತೆ. ನನಗೂ ಅದೇ ಜವಾಬ್ದಾರಿಗಳಿತ್ತು. ಆ್ಯಂಡ್ ನಂದು ಏನೇನಿತ್ತು ಅಂತ ತಾಯಿಗೆ ಮಾತ್ರ ಗೊತ್ತಿರುತ್ತೆ. ಆ್ಯಂಡ್ ನಾವು ಇರೋ ರೀತಿಗಳನ್ನ ನೋಡಿದಾಗ ಇವ್ನಿಗೇನು ಕಷ್ಟನೇ ಇಲ್ಲ ಅಂತ ಅನ್ಸುತ್ತೆ. ಬಟ್ ಇರೋ ಬ್ಯಾಂಕ್ ಬ್ಯಾಲೆನ್ಸ್ನೆಲ್ಲ ನಾವು ತೋರಿಸ್ತಾ ಹೋದ್ರೆ ಇಲ್ಲಿ ಕೂತ್ಕೊಳ್ಳೋಕೆ ಆಗಲ್ಲ. ಸೊ ಎಲ್ಲ ಸ್ಟ್ರಗ್ಲಿಂಗ್ ಆ್ಯಕ್ಟರ್ಸ್ಗಳದ್ದು ಇದೇ ಜೀವನಗಳೇ ಇರುತ್ತೆ, ಎಲ್ಲರದು ಒಂದೊಂದು ಥರ ಜೀವನ. ಸೊ ಆ ಆ ಪ್ರಾಸ್ಪೆಕ್ಟಿವಲ್ಲಿ ನಮ್ಮ ತಾಯಿ ಇವನಿಗೆ ಬಂದರೆ ಅಟ್ಲೀಸ್ಟ್ ಒಂದು ಸೆಟಲ್ ಆಗ್ತಾನೆ ಅನ್ನೋದೊಂದು ಪ್ರಾಸ್ಪೆಕ್ಟಿವಲ್ಲಿ ಹೇಳಿದರು. ಆ್ಯಂಡ್ ಈಗೇನು ನನಗೆ ಸಿಕ್ಕಿದೆ ಅದರಲ್ಲೂ ಅಮ್ಮ ತುಂಬ ಖುಷಿ ಇದ್ದಾರೆ.
ಸರ್, ಇನ್ನೊಂದು ವಿಷಯ ಏನು ಅಂದ್ರೆ, ಇಲ್ಲಿ ಸಿಂಪತಿ ಗಿಂಪತಿ ಯಾವುದು ಇರ್ಲಿಲ್ಲ ಸರ್. Is a fighter, ಆಯ್ತಾ? ಅವನು ಜಗಳ ಆಡ್ಕೊಂಡೇ, I mean ಹೋರಾಡ್ಕೊಂಡೇ ಇಡೀ ಟಾ ಶೋನ ನಡ್ಸ್ಕೊಂಡ್ ಬಂದ. ಆ ಥರ ಸಿಂಪತಿಯಿಂದ ಏನೋ ತಂದೆ ಇಲ್ಲ, ಇಲ್ಲ ಅಮ್ಮನ ಸಾಕ್ಬೇಕು ಸರ್. ಅವನು ಗಂಡಸೆ ಸರ್, ಅವನಿಗೆ ಕೆಲಸ ಐತೆ, ಅವ್ನಿಗೆ ಸಾವಿರ ಸಿಗುತ್ತೆ, ಅವ್ನು ಮಾಡ್ಕೊಂತಾನೆ. ಇದರಲ್ಲಿ ಸಿಂಪತಿ ಇಲ್ಲ, ಯಾರನ್ನೋ ಮೆಚ್ಚಿಸ್ಬೇಕು, ಆ ಥರ ಯಾವುದೂ ಇಲ್ಲ ಇಲ್ಲಿ.
ನನ್ನ ಪ್ರಶ್ನೆ ಅಲ್ಲ ಸರ್, ಜನ ಹೇಳಿದ್ದು, ತುಂಬಾ ಜನ ಜನ ಕೇಳಿದ್ರು.
ಅದನ್ನೇ ಅದನ್ನೇ ಅದಕ್ಕೆ ಕ್ಲಾರಿಟಿ ಕೊಡ್ತಾ ಇದ್ದೀನಿ. ಏನಕ್ಕೆ ಅಂದ್ರೆ ಇಲ್ಲಿ ಸಿಂಪತಿ ಓಟು ಯಾವುದೇ ಕಾರಣಕ್ಕೂ ಯಾರಿಗೂ ಬಿದ್ದಿಲ್ಲ. ಇವನಿಗೂ ಅಷ್ಟೇ, ಇವನ್ನ ಕಿಲಾಡಿ ಅಂತಾನೆ ಗೆಲ್ಸಿರೋದೇ ಹೊರತು ಸಿಂಪತಿ ಇವನೇನೋ ಬಡವ ಇಲ್ಲ ಇವನೇನೋ ಅಮಾಯಕ ಅಂತ ಯಾರೂ ಗೆಲ್ಸಿಲ್ಲ. ಜನಕ್ಕೂ ಗೊತ್ತು ಇವನ್ ಕಿಲಾಡಿ, ಇವ್ನ್ ಕಿಲಾಡಿ, ಇವ್ನ್ ಗೆಲ್ಬೇಕು ಅಂತಾನೆ ಗೆಲ್ಸಿರೋದೇ ಹೊರತು ಇವನು ನಮ್ಮ ತ್ರಿವಿಕ್ರಮ್ನು ಅವ್ರ ಅಮ್ಮಂದು ಏನೋ ಪ್ರಾಬ್ಲಮ್ ಅದು ಇದು ಏನೂ ಇಲ್ಲ. ಅವನು ಸ್ಟ್ರಗ್ಲಿಂಗ್ ಮಾಡ್ಕೊಂಡೆ ಶೋಲು ಬಂದ, ಚೆನ್ನಾಗಿ ಆಡ್ಕೊಂಡೇ ಬಂದ ಫಿನಾಲೆಗೆ. ಅದಕ್ಕೆ ಅವನು ಡಿಸರ್ವಿಂಗ್ ಇದ್ದಕ್ಕೆ ರನ್ನರ್ ಅಪ್ ಆದ್ನೇ ಹೊರತು ಇದ್ರಲ್ಲಿ ಯಾವುದು ಸಿಂಪತಿ ಇಲ್ಲ, ಏನೋ ಫೇವರಿಸಮು ಯಾವುದು ಇಲ್ಲ ಸರ್, ಯಾರ ಮೇಲೂ ಯಾರಿಗೂ ಇಲ್ಲ.
ಓಕೆ, ಹನುಮಂತ್ ಅವ್ರಿಗೆ ಒಂದು last question.
ಓಕೆ, ಆಲ್ಮೋಸ್ಟ್ ನಾವು ಒಂದು ನಿಮಿಷ, ಒಂದು ನಿಮಿಷ, last question. Okay
Yes, last question. ನಿಮಗೆ ನೀವು ಜರ್ನಿ ಸ್ಟಾರ್ಟ್ ಮಾಡಿದಂಥ ಚಾನೆಲ್ ಅಭಿನಂದನೆ ತಿಳಿಸಿದೆ ನಿಮಗೆ, ಪೋಸ್ಟ್ ಮೂಲಕ ನಿಮಗೆ thank you ಅಂತ ಅಂದರೆ ಒಂದು ಅಭಿನಂದನೆ ಸಲ್ಲಿಸಿದೆ ನಿಮಗೆ. ಹೆಂಗೆ ಅನ್ನಿಸ್ತು ನಿಮಗೆ? I think in in the history of Bigg Boss maybe ಆ ಚಾನಲಿಂದ ಬಹಳಷ್ಟು ಜನ ಬಂದಿದ್ದಾರೆ, ಬಟ್ ಯಾರಿಗೂ ಆ ಥ್ಯಾಂಕ್ಫುಲ್ ಕೊಟ್ಟಿಲ್ಲ. I think winner ಆಗಿ ನೀವು ಅದನ್ನ ಪಡ್ಕೊಂಡಿದ್ದೀರಿ. ಎಷ್ಟು ಖುಷಿ ಆಯಿತು?
ನಾನು ನೋಡಿದ್ದಿಲ್ಲಕ್ಕ, ನನ್ನ ಫೋನ್ ಮನ್ಯಾಗ ಐತಿ ಇನ್ನು.
ಹಾಂ,
ಮತ್ತು ಅವ್ರು ಇಲ್ಲಿ ನಮ್ಮ ದೋಸ್ತ ಫೋನ್ ಹಚ್ಚಿ ಏ ನೋ ಹಿಂಗೆ ಹಂಗೆ ಹಾಕ್ಯಾರಂದ್ರೆ ಭಾಳ ಖುಷಿ ಆಯ್ತಕ್ಕ. ತುಂಬ ಧನ್ಯವಾದಗಳು. ಅಷ್ಟ, ಮತ್ತೇನಿಲ್ಲ.
thank you sir.
Okay, almost ನಾವೆಲ್ಲ.